ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರೋಜಿ ರಾವ್ ಅವರೇ, ನಮಸ್ಕಾರ.
ಹಲೋ, ನಮಸ್ಕಾರ ನಮಸ್ಕಾರ.
ಎಲ್ಲಿಂದ ಸರ್ ಕರೆ ಮಾಡ್ತಿದ್ದೀರಿ?
ನಾವು ಬೆಂಗಳೂರಿಂದ ಒಟ್ಟಿನಲ್ಲಿ ನಮ್ಮ BJP.
ಬೆಂಗಳೂರು.
ಹಾಂ, ಬೆಂಗಳೂರು.
ಬೆಂಗಳೂರು, ರೈಟ್ ಸರ್.
ಅವರು
ಇವತ್ತು ಬಳ್ಳಾರಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಸ್ವಲ್ಪ ಮಾತಾಡೋಣ.
ಮಾಡಿ ಮಾಡ್ಕೊಂಡು ಗೊತ್ತಾಯ್ತು, ನೋಡಿದೆ.
ಹಾ
ಇದು ಬಳ್ಳಾರಿಯಲ್ಲಿ siramulu ಭಾಳ ಒಳ್ಳೆಯವರು.
ಹಾ,
ಒಟ್ಟಿನಲ್ಲಿ ಸರಿ ಮೋದಿನೇ ಬರ್ಬೇಕಮ್ಮ.
ಮೋದಿ ಬರಬೇಕು ಬಳ್ಳಾರಿಗೆ, ಶ್ರೀರಾಮುಲು ಅವರು
ಹಾಂ, siramulu ಪ್ರತಿ ಒಂದು ಕೂಡ ಮೋದಿನೇ ಬರ್ಬೇಕಮ್ಮ. ಎಲ್ಲ ಸ್ಟೇಟ್ ಮೋದಿನೇ ಬರಬೇಕು.
ಪ್ರತಿ ಕ್ಷೇತ್ರದ ಹಂಗಂತೀರಿ?
ಹ್ಞೂ, ಭಾಳ ಅವ್ರು ಬಂದ್ರೆ ನಮ್ಮ ಇದಾಗೋದು
ಈಗ 28 ಕ್ಷೇತ್ರದಲ್ಲಿ BJP ಎಷ್ಟು ತಗೋಬಹುದು ಅನ್ಸುತ್ತೆ ನಿಮಗೆ?
ಎಲ್ಲ ಫುಲ್ ಅಮ್ಮ, ಅವರೇ ಬರಬೇಕು ಮೆಜಾರಿಟಿ.
ಗೊತ್ತಾಯ್ತು ಗೊತ್ತಾಯ್ತು, ನನಗೆ ಅರ್ಥ ಆಯ್ತು ನಿಮ್ಮದು.
ಹ್ಞೂ,
ಈಗ
ಹಾಂ, ಅವ್ರು ಬಂದ್ರೆ ನಮ್ಮ ದೇಶ ಉದ್ಧಾರ ಆಗೋದು.
ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ BJP ಎಷ್ಟು ಸ್ಥಾನ ತಗೋಬಹುದು ಅಂತ ಅನ್ಸುತ್ತೆ?
ಹ್ಞೂ, ಎಲ್ಲ ಅವರೇ ಬರಬೇಕಮ್ಮ, ಅವರೇ ನಮ್ಮ ಇದು ಮುಖ್ಯ.
ಆಯ್ತು ಸರ್, ಆಯ್ತು ಆಯ್ತು, ರೈಟ್, thank you ಕರೆ ಮಾಡಿದ್ದಕ್ಕಾಗಿ.
ಹಾಂ, ಯಾಕೆ ನಮ್ಮ.
ರಾಜಶೇಖರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಜಶೇಖರ್ ಅವರೇ.
ಹ್ಞೂ ಹ್ಞೂ ನಮಸ್ಕಾರ ಮೇಡಮ್.
ರಾಜಶೇಖರ್ ಅವರೇ ನಮಸ್ಕಾರ.
ಹ್ಞೂ, ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಾವು ಸಿರುಗುಪ್ಪಲಿದ್ದ.
ಸಿರುಗುಪ್ಪ,
ಹ್ಞೂ.
ರೈಟ್. ಬಳ್ಳಾರಿ ಬಗ್ಗೆ ಹೇಳ್ತೀರಾ?
ಹ್ಞೂ ರೀ, ಬಳ್ಳಾರಿ.
ಲೋಕಸಭಾ ಯಾರು ಗೆಲ್ತಾರೆ?
ಬಳ್ಳಾರಿ ಇದ್ದಾರೆ ನಮ್ಮ ರಾಮುಲು ರೀ.
ರಾಮುಲು ಅವ್ರು ಗೆಲ್ತಾರೆ. ಹೇಗೆ ಗೆಲ್ತಾರೆ, ಯಾವ ಕಾರಣಕ್ಕೆ ಗೆಲ್ತಾರೆ, ಯಾಕೆ ಗೆಲ್ಲಿಸ್ತಾರೆ ಜನ?
ಮೋದಿ ಅಲೆ ಇದೆ ಅಲ್ರಿ.
ಮೋದಿ ಅಲೆ ಸಲುವಾಗಿ ಗೆಲ್ತಾರೆ.
ಹ್ಞೂ ರೀ, ಮೋದಿ ಅಲೆ ಇದೆ.
ರೈಟ್ ಸರ್, thank you. ಆಯ್ತಾಯ್ತು, ರೈಟ್, thank you ಕರೆ ಮಾಡಿದ್ದಕ್ಕಾಗಿ. ಸಿದ್ದೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ದೇಶ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮಸ್ಕಾರ ರೀ. ನಾವು ಮಂಗಾಪುರ ರೀ ಮೇಡಮ್.
ಆಯ್ತು ರೀ, ಬಳ್ಳಾರಿ ಹೇಳ್ತೀರಾ?
ಬಳ್ಳಾರಿ, ಹೌದು ರೀ, ಹೌದು.
ಶ್ರೀರಾಮುಲು ಅವರ tukaram ಅವರ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಶ್ರೀರಾಮುಲು ಗೆಲ್ಬೋದು ರೀ 100ಕ್ಕೆ 100.
ಹೆಂಗೆ ಸರ್, ಹೆಂಗೆ ಗೆಲ್ತಾರೆ, ಯಾವ ಥರ?
ಮಾಸ್ ಲೀಡ್ರ್ ರೀ ನಮಗೆ BJPಯಾಗ.
ಹ್ಞೂ ಹ್ಞೂ
ST ಇದರಲ್ಲಿ ಮಾಸ್ ಲೀಡ್ರ್ ಅವರು.
ಗೊತ್ತಾಯ್ತು. ಈಗ ಹ್ಞೂ
ಆ ಆ ಅಂತರ ಕಂಪ್ಲೀಟ್ ಮಾಸ್ ಲೀಡ್ರ್ ಹಾಕ್ಬೇಕಲ್ರಿ ಓಟು.
ಹ್ಞೂ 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 ಹ್ಞೂ
ಆಲ್ರೆಡಿ tukaram MLA ಅದಾರಲ್ಲ, ಇವ್ರು ಸೋತಂತಾರು ಎಲ್ಲರೂ ಮನಸ್ಸು ಮಾಡ್ತಾರೆ ಈ ಸತಿ.
ಹ್ಞೂ
ಕೇಂದ್ರದಾಗ ಮಿನಿಸ್ಟರ್ ಆದ್ರೆ ರೀ ಇದು.
ಗೊತ್ತಾಯ್ತು ಗೊತ್ತಾಯ್ತು.
ಈಗ ಕೇಂದ್ರದಲ್ಲಿ BJP ಸರ್ಕಾರ ಬರೋದಕ್ಕ
ಹಾಂ,
ಇವರು ಮಿನಿಸ್ಟರ್ ಆಗೋ ಸಾಧ್ಯತೆ ಐತ್ರಿ ನಮ್ಮ ಕರ್ನಾಟಕದಿಂದ.
ಓ ಹಂಗ, ಹಾಂ ಹಾಂ ಹಾಂ.
ಹಾಂ, ಆ ಟೈಪು ಅವಕಾಶ ಐತ್ರಿ.
ಹ್ಞೂ ಹ್ಞೂ ಈಗ ರಾಷ್ಟ್ರ ರಾಜಕಾರಣ ಅಂತ ಶ್ರೀರಾಮುಲು ಹೋದರೆ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡ್ತಾರೆ ಅಂತ ವಿಶ್ವಾಸ ಇದೆಯಾ?
ಐತ್ರಿ ಐತ್ರಿ. ಈ ಹಿಂದೆಲ್ಲ ಒಂದು ಸ್ವಲ್ಪ ಸಹಕಾರ ಕಡಿಮೆ ಇತ್ತು. ಈಗ ಮೊನ್ನೆ ಸೋತ ನಂತರ ಜನಗಳ ಬಗ್ಗೆ ಇಷ್ಟ ಭಾಳ ಐತ್ರಿ ಅವ್ರಿಗೆ.
ಹ್ಮ್ ಹೆಂಗ್ ನಡೀತಾ ಇದೆ ಅಲ್ಲಿ ಚುನಾವಣಾ ಪ್ರಚಾರ ಎಲ್ಲ, ಪರವಾಗಿಲ್ವಾ?
ಪ್ರಚಾರ ನಮ್ಮದು ಅದ್ದೂರಿ ಆಗೈತೆ ನೋಡ್ರಿ.
ಹ್ಮ್ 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 ಹೌದಾ?
ಒಂದು ರೌಂಡು ಇಡೀ ವಿಜಯನಗರ ಜಿಲ್ಲೆ ಮುಗಿಸ್ಯಾರ ರೀ, ತಾಲೂಕು ಪಂಚಾಯತಿ ಪಂಚಾಯತಿ.
ಓ ಹೌದಾ? ಹ್ಮ್ ಹ್ಮ್ ಹ್ಮ್
ಹಾಂ, ಒಂದು ಇಡೀ ಈ ವಿಜಯನಗರ ಜಿಲ್ಲಾ, ವಿಜಯನಗರ ಮತ್ತು ಬಳ್ಳಾರಿ ಎರಡು ಜಿಲ್ಲೆಯಿಂದ
ಹ್ಮ್
ಪ್ರತಿ ಪಂಚಾಯತಿಗೆ ಬಂದಾರ ರೀ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ರೌಂಡ್ ಆಗೈತೆ ರೀ, ಇನ್ನು ಎರಡು ರೌಂಡ್ ಐತ್ರಿ.
Right sir, thank you. ಮತ್ತೊಬ್ರು ಕರೆ ಮಾಡಿದ್ದಾರೆ, ಚಂದ್ರಶೇಖರ್ ಅಂತ. ನಮಸ್ಕಾರ ಚಂದ್ರಶೇಖರ್ ಅವರೇ.
ಮೇಡಮ್ ನಮಸ್ತೆ, ನಿಮ್ಗೆ ಯುಗಾದಿ ಹಬ್ಬದ ಶುಭಾಶಯಗಳು madam.
Thank you sir, wish the same. ಹೊಸ ವರ್ಷದ ಯುಗಾದಿಯ ಶುಭಾಶಯಗಳು ನಿಮಗೆ.
ನಿಮಗೂ madam.
Thank you, thank you sir. ಎಲ್ಲಿಂದ ಸರ್ ಕರೆ ಮಾಡ್ತಾ ಇದ್ದೀರಿ?
ಮೇಡಮ್ ನಾವು ಗ್ರಾಮಾಂತರ ಕ್ಷೇತ್ರದಿಂದ ಮೇಡಮ್.
ಬಳ್ಳಾರಿ.
ಹ್ಞೂ ಮೇಡಮ್, ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದಿಂದ
ಯಾರು ಗೆಲ್ಬೋದು ಸರ್ ಆ ಕಡೆ?
madam. Sriramulu sir madam.
ಹೆಂಗೆ ಗೆಲ್ತಾರೆ, ಯಾವ ಥರ ಹೇಳ್ತೀರಿ?
Madam, Sriramulu sir ಹಿಂದೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ
ದೇಶದಲ್ಲಿ ಮೋದಿ ಇರಬೇಕು, ಇಲ್ಲಿ ಬಳ್ಳಾರಿಯಲ್ಲಿ ರಾಮುಲು ಸರ್ ಇರ್ಬೇಕು ಮೇಡಮ್.
ಹ್ಞೂ ಹೌದಾ? ಈಗ ರಾಷ್ಟ್ರ ರಾಜಕಾರಣ ಅಂತ ಹೋದಾಗ ಕ್ಷೇತ್ರಕ್ಕೊಂದಷ್ಟು ಅನುದಾನ ತರೋದು, ಅಭಿವೃದ್ಧಿ ಮಾಡೋದು, ಈ ಥರದ ಕೆಲಸದಲ್ಲಿ ಸಕ್ರಿಯರಾಗಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ ನಿಮ್ಗೆ ಹಾಗಾದ್ರೆ?
ಹಾಂ ಮೇಡಮ್. ಮೇಡಮ್ 100ಕ್ಕೆ 100 ವಿಶ್ವಾಸ ಇದೆ, 100ಕ್ಕೆ 100 ನೆರವೇರಿಸ್ತಾರ. ಮಾತು ಕೊಟ್ಟಂತ ವ್ಯಕ್ತಿ ಅದು ಏಕೈಕ ವ್ಯಕ್ತಿ ಅಂದ್ರೆ ಶ್ರೀರಾಮುಲು ಮೇಡಮ್.
ಜನಕ್ಕೆಲ್ಲ ಸಿಗ್ತಾರಾ?
ಮೇಡಮ್ ಸಿಗ್ತಾರೆ ಮೇಡಮ್, ಖಂಡಿತ ಸಿಗ್ತಾರೆ ಮೇಡಮ್.
ಓಕೆ, ಪ್ರಚಾರ ಕಾರ್ಯ ಎಲ್ಲ ಹೆಂಗೆ ನಡೀತಿದೆ ನಿಮ್ಮ ಭಾಗದಲ್ಲಿ?
ಎಲ್ಲ ಚೆನ್ನಾಗಿ ನಡೀತಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್, ಎಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ madam.
Right sir, right, thank you ಕರೆ ಮಾಡಿದ್ದಕ್ಕಾಗಿ.
Thank you madam, thank you madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.